ಈ ಹೊಸಬರು ಪುಸ್ತಕಗಳನ್ನ ಬರೆಯೋದು, ಹೊಸಬರು ಮಾಡುವುದು, ಮತ್ತೆ ಅವರು ನಮ್ಮನ್ನ ಖಂಡಿಸಬೇಕು ಅಂತ ಅನ್ನೋದು ಒಂದು ನನ್ನ ಆಲೋಚನೆಗಳು. ಅವರು they must be upgraded and updated and ಮತ್ತೆ ಅವರು ನಮ್ಮನ್ನ ಕ್ವಶನ್, ಯಾವ ಕಾಲದಲ್ಲಿ ಇದ್ದೀರಾ ಅಂತ ಅವರು ನಮಗೆ ಪ್ರಶ್ನಿಸ್ಬೇಕು. ನಾನು ಸೀತೆ ಬಗ್ಗೆ ಹೇಳಿದ್ರಿ. ನಮ್ಮ ಮನೆಯಲ್ಲಿ ನಾನು ಸ್ತ್ರೀವಾದಿ ಅಂತ ನಾನೇನು ಅಂದುಕೊಳ್ಳೋದಕ್ಕಾಗಲ್ಲ. ಅವರೇ ಹೇಳ್ದಂಗೆ ಅದು ತುಂಬ ಸಹಜವಾಗಿ ಇದೆ ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಇದ್ದವರೆಲ್ಲರೂ ಹೆಣ್ಮಕ್ಳೇ, ತುಂಬ ಅವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಂಥವ್ರು. ನನ್ನ ತಾಯಿ ಸಿಂಗಲ್ ಪೇರೆಂಟ್. ನನ್ನ ತಾಯಿ ಎಕ್ಸಾಕ್ಟ್ ಜಾನಕಿ. ಅವ್ರಿಗೆ ಗಂಡ ಇರಲಿಲ್ಲ, ಒಬ್ಬಳೇ. ಹೆಂಗೆ ಸೀತೆ ಲವಕುಶರನ್ನ ಸಾಕಿದ್ಲು ಹಾಗೆ ಆಮೇಲೆ ನನ್ನ ಸೋದರ ಮಾವ ಅವರು ಎಲ್ಲ ಸಾಕಿದ್ರು. ಇದನ್ನ ನಾನು ಶ್ರೀಮತಿ ಜಾನಕಿ ರಾಮ್ ಅಂತ ಹೇಳಿ ಒಂದು ನಾಟಕವನ್ನ ಬರೆದೆ. ಇದೇ ನೀವು ಹೇಳಿದ್ರಲ್ಲ, ಇದೇ ವಿಷಯನೇ. ತ್ರೇತಾಯುಗದ ಜಾನಕಿ ಮತ್ತು ಕಲಿಯುಗದ ಜಾನಕಿ ಇಬ್ಬರನ್ನು ಕೂತ್ಕೊಂಡು ಒಬ್ರಿಗೊಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಕೊನೆಯಲ್ಲಿ ಅವಳು ಲ್ಯಾಂಡ್ ಸ್ಲೈಡ್ ಆಗಿರುತ್ತಲ್ಲ, ಅದ್ರೊಳಗಡೆ ಹೊರಟೋಗ್ತಾಳೆ. ಅವಳು ಲಿಟರಲಿ ಅವನನ್ನ ರಿಜೆಕ್ಟ್ ಮಾಡ್ತಾಳೆ. ಈ ರೀತಿಯಾಗಿದೆ ಅದು ಶ್ರೀಮತಿ ಜಾನಕಿ ರಾಮ್ ಅಂತ ಅಂದ್ಬಿಟ್ಟು. ಅದು ತುಂಬಾ ಸುಮಾರು ಒಂದು 20 ವರ್ಷ, 18-20 ವರ್ಷದ ಹಿಂದೆ ಮಾಡಿರುವಂತಹ ನಾಟಕ. ಈ ಥರದ್ದೆಲ್ಲನೂ ಇದೆ. ನಾನು ಈ ನಮ್ಮ ಮನೆಯಲ್ಲಿ ಲಿಂಗಾಧಾರಿತವಾಗಿ ಏನು ವಸ್ತುಗಳನ್ನ ತಂದು ಕೊಡೋದಾಗ್ಲಿ, ಕೆಲಸವನ್ನ ಮಾಡಿಸೋದಾಗ್ಲಿ ಇರಲಿಲ್ಲ. ತುಂಬಾ ಸಹಜವಾಗಿ ಎಲ್ಲಾ ಕೆಲಸಗಳನ್ನ ಎಲ್ಲರೂ ಮಾಡುವ ಹಾಗೇನೆ ಇರ್ತಿತ್ತು, ಹಾಗೇನೆ ಇದ್ವಿ ಕೂಡ. ಇನ್ನ ಸರ್ವಮಂಗಳೆ ಖಾನಾವಳಿ ಇದೆಯಲ್ಲ, ಅದು ಇಲ್ಲಿರೋ ಎಲ್ಲ ಕತೆಗಳು ಕೂಡ ನಿಜವಾದ ಕತೆಗಳೇ, ಇದರಲ್ಲಿರೋದೆಲ್ಲನೂ ನಿಜವಾದ ಕತೆಗಳೇ. ಆದ್ರೆ ಅದಕ್ಕೆ ಕೆಲವೆಲ್ಲನೂ ಕಡಿಮೆ ಮಾಡಿದ್ದೀನಿ ಅಥವಾ ಕೆಲವೆಲ್ಲನೂ ಉತ್ಪ್ರೇಕ್ಷೆ ಮಾಡಿದ್ದೀನಿ. ರೈಟರ್ಸ್ ಲಿಬರ್ಟಿ ತಗೊಂಡು ಒಂದಿಷ್ಟು ಮೆಟಾಫರ್ನ ರೂಪಕವಾಗಿ ಬಳಸಿದ್ದೀನಿ, ಎಲ್ಲ ಆಗಿದೆ. ಅವರು ಒಬ್ರು ಇದ್ರು, ಇವಾಗ ಅದು ಇಲ್ಲ, ಲಾಡ್ಜೇ ಇಲ್ಲ. ಕಾಟನ್ ಪೇಟೆನಲ್ಲಿ ಒಂದು ಲಾಡ್ಜ್ ಇತ್ತು, ಅಲ್ಲಿ ಅವರು ಸಿಗ್ತಿದ್ರು. ನಾನು ಅವಾಗ ತಾನೇ ನನ್ನ ಮೊದಲನೆಯ ಕವನ ಸಂಕಲನ ಬಿಡುಗಡೆ ಆಗಿತ್ತು. ನನ್ನ 10th standard ನನ್ನ ಭಗ್ನ ಹೃದಯ ಕವನ ಸಂಕಲನ ಬಿಡುಗಡೆ ಆಗಿತ್ತು. ಆಗ ನಾನು ನೆಕ್ಸ್ಟು ನನ್ನ ಕಥಾ ಸಂಕಲನ ಬರೆಯೋಣ ಅಂತ ಅಂದುಕೊಂಡಿದ್ದೆ. ನನ್ನ ಇದು ಕವನ ಸಂಕಲನ ಸಿದ್ಧಲಿಂಗ ಪಟ್ಟಣ ಶೆಟ್ಟಿಯವರು, ಸಿದ್ಧಲಿಂಗಯ್ಯ ಪಟ್ಟಣ ಶೆಟ್ಟಿಯವರು ಇದರೊಳಗೆ ಪ್ರಜಾವಾಣಿಯಲ್ಲಿ ತುಂಬ ಕೆಟ್ಟದಾಗಿ ಬೈದಿದ್ರು. ಕೆಟ್ಟದಾಗಲ್ಲ, ಅದು ಅವಾಗ ನನಗೆ ಕೆಟ್ಟದಾಗಿ ಕಾಣಿಸ್ತಾ ಇತ್ತು. ಯಾರು ಅದು ನಮಗೆ ಬರೀ ಪ್ರಶಂಸೆಯನ್ನಷ್ಟೇ ನೋಡುವಂತಹ ಸಮಯ, ಬರೀ ಪ್ರಶಂಸೆಯಷ್ಟನ್ನೇ ಎದುರು ನೋಡ್ತಾ ಇರುವಂತಹ ಸಮಯ, ಟೀಕೆಗಳನ್ನೆಲ್ಲನೂ ಸಹಿಸ್ಕೊಳ್ಳೋದಕ್ಕೋ ಅಥವಾ ಸ್ವೀಕರಿಸ್ಲಿಕ್ಕೋ ಸಿದ್ಧ ಇಲ್ಲದಂತಹ ಸಮಯ. ಈಗ ನೀವು ಎಷ್ಟು ಬೈದ್ರು ನನಗೇನು ಆಗಲ್ಲ, I have become thick skinned, ಅದು ನೋ ಪ್ರಾಬ್ಲಮ್. ಅವಾಗ ಅದನ್ನ ನಾನು ಕಟ್ ಮಾಡಿಬಿಟ್ಟು ಯಾರಿಗೂ ಹೇಳಲಿಲ್ಲ. ಒಂದು ಸಣ್ಣ ಸುದ್ದಿ ಬಂತು ನನ್ನ ವಿಷಯದಲ್ಲಿ ಅಂತಂದ್ರೆ ಅದು ಕಟ್ ಮಾಡಿ ಎಷ್ಟೊಂದು ಪೇಪರ್ಗಳನ್ನ ತಗೊಂಡು ಎಲ್ಲರಿಗೂ ತೋರಿಸ್ತಿದ್ದಂಥವನು ಇವರು ಬೈದಿದ್ದಕ್ಕೆ ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಯಾರಿಗೂ ಹೇಳಲಿಲ್ಲ ನಂದು ಬಗ್ಗೆ ಅವರು ಬರ್ದಿದ್ದಾರೆ ಅಂತ. ಅದು ಪ್ರಜಾವಾಣಿ ಅಂತ ಪತ್ರಿಕೆಯಲ್ಲಿ. ಅಲ್ಲಿ ನಾನು ಆಕೆನ ಪ್ರತಿದಿನ ಮೀಟ್ ಮಾಡ್ತಾ ಇದ್ದೆ. ಅವ್ರ ಹೆಸರೇನೋ ಬೇರೆ ಇದೆ. ಅವ್ರ ಜೊತೆನಲ್ಲಿ ಅವರು, ಓ ಕತೆನ ಎಲ್ಲ ಈ ಬುಡ್ಬುಡಿಕೆ ನನ್ನ ಮಕ್ಕಳು ಬಂದ್ಬಿಟ್ಟು ಕತೆಗಳನ್ನ ಬರೀತಾರಂತೆ, ಎಲ್ಲ ಸುಳ್ಳು ಪಳ್ಳೆ ಬರೀತಾರೆ. ಆ ಗೆಜ್ಜೆ ಪೂಜೆ ಏನ್ರಿ ಅದು, ಅದ್ ಯಾವ, ಅದೆಂತ ಕೆಟ್ಟ ಕತೆ ರೀ ಅದು ಅಂತ ಬೈದಿದ್ರು ಆ ಯಮ ನನಗೆ. ಅದು ಯಾರು ಬರ್ದಿರೋದು? ಅವಳು ಯಾರು, ಇವ್ರಿಗೆ ಯಾರಿಗೆ, ತ್ರಿವೇಣಿಗೆ. ಅವಳು ಯಾಕೆ ಹಂಗ ಬರದ್ಲು, ಅವಳಿಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅಲ್ಲ, ದೂರದಲ್ಲಿ ಕೂತ್ಕೊಂಡು ದೂರದಲ್ಲಿ ನೋಡ್ಕೊಂಡು ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕದು ದೃಶ್ಯ ನೋಡ್ಕೊಂಡು ತಾನು ತನ್ನ ಆಲೋಚನೆಗಳನ್ನೆಲ್ಲನೂ ಅವಳಲ್ಲಿ ಇಟ್ಬಿಟ್ಟಿದ್ದಾಳೆ ಅಂತ ಹೇಳಿ ಆ ಯಮ್ಮ ನನ್ನ ಹತ್ರ ಮಾತಾಡ್ತಾ ಇರೋರು. ತುಂಬಾ ಓಪನ್ ಆಗಿ, ತುಂಬಾ ಬೋಲ್ಡ್ ಆಗಿ ನನ್ನ ಜೊತೆನಲ್ಲಿ ಅವರು ಹಂಚ್ಕೊಳ್ತಾ ಇದ್ರು. ಅವ್ರಿಗೊಬ್ಳು ಮಗಳಿದ್ಲು ಅಂತ ಗೊತ್ತಿತ್ತು ನನಗೆ. ನಾನು ಆಸೆ ಪಡ್ತಾ ಇದ್ದೆ, ಒಂದು ದಿನ ಆ ಮಗಳನ್ನ ನಾನು ಮದುವೆ ಆಗ್ಬೋದಾ ಅಂತ. ಆದ್ರೆ ಅದು ಕತೆನಲ್ಲಿ ಏನಾಗತ್ತೋ ಅದೇ ಆಗತ್ತೆ, ಸಿಗೋದಿಲ್ಲ ಅವರು, ಸಿಗೋದಿಲ್ಲ ಅವರು. ಈ ಥರದ್ದು ಎಷ್ಟೊಂದು ನಿಜ ಜೀವನದ ಸಂಗತಿಗಳನ್ನ ನಾನು ಒಂದಷ್ಟು ನನ್ನ ಕತೆಗಳಲ್ಲಿ ಬಳಸ್ಕೊಂಡಿದ್ದೀನಿ. ಹಾಗಾಗಿ ನನ್ನ ತಾಯಿ, ಆಮೇಲೆ ನನ್ನ ಅಜ್ಜಿ, ನನ್ನ ದೊಡ್ಡಮ್ಮ, ನನ್ನ ಚಿಕ್ಕಮ್ಮ, ನನ್ನ ಅಕ್ಕ ಎಲ್ಲರೂ ಒಂದು ಹೆಣ್ಣಾಗಿರುವ ಈ ಸಮಾಜದಲ್ಲಿ ಹೆಣ್ಣಾಗಿರುವ ಕಾರಣದಿಂದ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆಗೊಳಗಾದವರು, ಒಂದು ರೀತಿನಲ್ಲಿ ಸಮಸ್ಯೆಗಳಿಗೆ, ಒದ್ದಾಟಗಳಿಗೆ, ಇದಕ್ಕೆಲ್ಲ ಒಳಗಾದವರು. ಹಾಗಾಗಿ ನನಗೆ ಈ ಅವಳು ಬರಿಬೇಕಾದ್ರೆ ಅವರೆಲ್ಲರೂ ಹಿಂದೆ ಇದ್ರು, ಅವರೆಲ್ಲರೂ ನನಗೆ ಹಿಂದೆ ಇದ್ರು. ಎನಿಹೌ ಅಷ್ಟೇ. ಇನ್ನು ಮಿಕ್ಕಿದೆಲ್ಲನೂ ಮುಖ್ಯವಾಗಿ ನಿಮ್ಮ ಭಿನ್ನ ನೋಟವನ್ನು ನಾನು ಕಂಡುಕೊಳ್ಬೇಕಾಗಿತ್ತು ಆ ಕೈ, ಅದಕ್ಕೋಸ್ಕರ ಇವರನ್ನು ನಮ್ಮ ನೇಬರ್ ಚಾಮರಾಜಪೇಟೆನಲ್ಲಿ. ಎನಿಹೌ ಈಗ ನಾನು ಮುಖ್ಯವಾಗಿ ನಿಮಗೆ ಪರಿಚಯ ಮಾಡಿಸ್ಬೇಕಾಗಿರೋ ಪುಸ್ತಕ ಅಂತಂದ್ರೆ ಬೈದನಹಳ್ಳಿ. ಬೈದನಹಳ್ಳಿ ಚಾಂದ್ ಸಾಬ್ ಕುರುಕುಂದ ಅಂತ ಹೇಳಿ ಇವ್ರದ್ದು ಇದು ಮೊದಲನೆಯ ಕಾದಂಬರಿ. ನಾನು ಸಾಮಾನ್ಯವಾಗಿ ಈ ಇದಕ್ಕೆ ಮುಂದಾಗ್ತೇನೆ, ಹೊಸಬರ ಪುಸ್ತಕಗಳನ್ನು ಓದುವುದು. ಮತ್ತೆ ನನಗೆ ಒಂದು ಆಸೆ ಇದೆ, ಈ ಹೊಸಬರು ಪುಸ್ತಕಗಳನ್ನ ಬರೆಯೋದು, ಹೊಸಬರು ಮಾಡುವುದು, ಮತ್ತೆ ಅವರು ನಮ್ಮನ್ನ ಖಂಡಿಸಬೇಕು ಅಂತ ಅನ್ನೋದು ಒಂದು ನನ್ನ ಆಲೋಚನೆಗಳು. ಅವರು they must be upgraded and updated and ಮತ್ತೆ ಅವರು ನಮ್ಮನ್ನ ಕ್ವಶನ್, ಯಾವ ಕಾಲದಲ್ಲಿ ಇದ್ದೀರಾ ಅಂತ ಅವರು ನಮಗೆ ಪ್ರಶ್ನಿಸ್ಬೇಕು. ಅದು ನಾನು ಬಯಸ್ತಾ ಹೋಗ್ತೀನಿ. ಆದ್ರೆ ಅದು ಇಲ್ಲ, ಎಷ್ಟೋ ಜನ ಯುವ ಲೇಖಕರು, ಯುವ ಇವರೆಲ್ಲರೂ ನಮ್ಮ ತಾತನ ಥರ ಯೋಚನೆ ಮಾಡ್ತಾರೆ, ನಮ್ಮ ಮುತ್ತಾತನ ಥರ ಯೋಚನೆಗಳು ಮಾಡ್ತಾ ಇರ್ತಾರೆ. I am expecting them to ನಮ್ಮನ್ನ ಕಂಡಮ್ ಮಾಡಬೇಕು, ನಮಗಿಂತ ಮುಂದೆ ಹೇಳಬೇಕು. ನಮಗಿಂತ ಮುಂದೆ ಹೇಳೋದಕ್ಕಿಂತ ಹಿಂದಕ್ಕೆ ಹೋಗುವಂಥದ್ದೆಲ್ಲ ಕಾಣಿಸ್ತಾ ಹೋಗ್ತದೆ. ಆ ರೀತಿನಲ್ಲಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಹೊಸಬರನ್ನ ಎಂಕರೇಜ್ ಮಾಡೋದು, ಹೊಸಬರ ಪುಸ್ತಕಗಳನ್ನ ಪ್ರಕಟಿಸುವುದು, ಆಮೇಲೆ ಅವ್ರ ನೆರವನ್ನ ತಗೊಳ್ತೇನೆ ನಾನು ಈ ಪುಸ್ತಕಗಳನ್ನೆಲ್ಲ ಮಾಡಬೇಕಾದ್ರೆ. ಇಲ್ಲಿ ಚಾಂದ್ ಸಾಬ್ ಅವರ ಬೈದನಹಳ್ಳಿ ಕಥೆಯನ್ನ ಓದ್ಬೇಕಾದ್ರೆ ನನಗೆ ಬಹಳ ಮುಖ್ಯವಾಗಿ ಅನಿಸಿದ್ದೇನು ಅಂತಂದ್ರೆ, ಇವರ ಇದನ್ನ ಸಾಮಾಜಿಕ ಪರಿಸರ, ಒಂದು ಗ್ರಾಮೀಣ ಪರಿಸರವನ್ನ ಬೈದನಹಳ್ಳಿ ಅಂತ ಅಂದ್ಬಿಟ್ಟು ಅಲ್ಲಿ ಅವರ ಕುತೂಹಲಗಳನ್ನ, ಅವರ ಅನೇಕಾನೇಕ ಕುತೂಹಲಗಳನ್ನೇ ಒಂದು ಪ್ರತಿಮೆಗಳಾಗಿ, ಕ್ಯಾರೆಕ್ಟರ್ಗಳಾಗಿ ಅವರು ಮಾಡ್ತಾ ಹೋಗ್ತಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕೂಡ ನಾವು ನಮ್ಮ ಸುತ್ತಮುತ್ತ ಎಲ್ಲಾದ್ರೂ ನೋಡಬಹುದಾಗಿರುವಂಥದ್ದೇ ಆಗಿರುತ್ತೆ. ಅವರು ಅದರೊಳಗಡೆ ಒಂದು ಕೆಂಪ ಅಂತ ಒಂದು ಕ್ಯಾರೆಕ್ಟರ್ ಬರ್ತದೆ. ಎಲ್ಲನೂ ಕ್ಯಾರೆಕ್ಟರ್ ಮೇಲೇನೆ ಕಥೆಯನ್ನ ನಿರ್ಮಿಸ್ಕೊಂಡು ಹೋಗುವಂತ ವಿಷಯ ಇಲ್ಲಿದೆ. ಚಂದ್ರು, ಆಮೇಲೆ ನಾನು ಅಂತ ಹೇಳ್ಕೊಳ್ಳುವ ಹೆಸರು ಅದಕ್ಕೆ ಇದಿಲ್ಲ, ಕ್ಯಾರೆಕ್ಟರ್ಗೆ ಹೆಸರಿಲ್ಲ. ಆಮೇಲೆ ಕೆಂಪ, ಆಮೇಲೆ ಇನ್ನೊಂದು ಅದ್ಭುತವಾಗಿರೋದು ನಿರೂಪಣೆ ಅಂತಂದ್ರೆ ಒಂದು ಊರು, ಆ ಊರಿನಲ್ಲಿ ಒಂದು ಟೀ ಶಾಪ್ ಇರುತ್ತೆ. ಆ ಟೀ ಶಾಪ್ ಇರಲ್ಲಿ ಈ ಮುದುಕರು ಬಂದುಬಿಟ್ಟು ಕೂತ್ಕೊಳ್ತಾ ಇರ್ತಾರೆ. ಅವರ ಹಳೆಯ ಅನುಭವಗಳನ್ನ, ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನ, ಮತ್ತೆ ಅವರು ಮುಂದಿನ ಹುಡುಗರಿಗೆ, ಯುವಕರಿಗೆ ಏನೆಲ್ಲ ಹೇಳಬಹುದು ಅಂತ ಅನ್ನುವಂತಹ ವಿಷಯಗಳನ್ನೆಲ್ಲನೂ ಅವರಲ್ಲಿ ಮಾತಾಡ್ತಾ ಇರ್ತಾರೆ. ಈಗ ಪಂಚಾಯಿತಿಯವರೇ ಏನಾದ್ರು ಒಂದು ನ್ಯಾಯ ತೀರ್ಮಾನ ತಗೊಳ್ಬೇಕು ಅಂತ ಅಂದ್ರೂ ಕೂಡ ಈ ಮುದುಕರನ್ನ ಒಂದು ಸೆಕೆಂಡ್ ಒಪಿನಿಯನ್ ಕೇಳುವಷ್ಟರ ಮಟ್ಟಿಗೆ ಆ ಮುದುಕರು ಆ ಇಡೀ ಹಳ್ಳಿಯಲ್ಲಿ ತುಂಬಾ ಪ್ರಭಾವಶಾಲಿಯಾಗಿ ಇರ್ತಾರೆ. ಒಬ್ಬ ಮನುಷ್ಯನಿಗೆ ಸಹಜವಾದಂತಹ ಕುತೂಹಲ, ಚಾರಿತ್ರಿಕವಾಗಿ ಮತ್ತೆ ತಾತ್ವಿಕವಾಗಿ ತನ್ನ ಬಗ್ಗೆ, ತನ್ನ ಪರಿಸರದ ಬಗ್ಗೆ ಈ ತರ ಎಲ್ಲ ಇರುವಂತಹ ಕುತೂಹಲಗಳನ್ನ ಇಲ್ಲಿ ಭಿನ್ನ ಭಿನ್ನವಾಗಿರುವಂತಹ ಪಾತ್ರಗಳಲ್ಲಿ ಅವರು ತಗೊಳ್ತಾ ಹೋಗ್ತಾರೆ. ಚಾಂದ್ ಸಾಹೇಬ್ ತಮ್ಮ ಮೊದಲನೆಯ ಪುಸ್ತಕದಲ್ಲಿ, ಇದೇನು ದೋಷವಿಲ್ಲದ ಸಂಪೂರ್ಣ ಪರ್ಫೆಕ್ಟ್ ಪುಸ್ತಕ ಅಂತ ಅಲ್ಲ, ಆದರೆ ಇದು ಕಲಿಕೆಯ ಹಂತ. ಅವರ ಕಥನ ಶೈಲಿಯಲ್ಲಿ ನನಗೆ ಆಸಕ್ತಿ ಮತ್ತು ಭರವಸೆ ಎರಡೂ ಹುಟ್ಟಿಸಿದ್ದು ಯಾವುದು ಅಂತಂದ್ರೆ, ಆ ಪ್ರತಿಮೆಗಳನ್ನ ನಿರೂಪಿಸೋದು, ಆ ಕ್ಯಾರೆಕ್ಟರ್ಗಳನ್ನ ಅವರು ನಿರೂಪಿಸ್ತಾ ಬರೋದು. ಆ ಒಂದೊಂದು ಕ್ಯಾರೆಕ್ಟರ್ಗಳಿಗೂ ಒಂದೊಂದು ವಿಶೇಷವಾದಂತಹ ಗುಣ.
ವ್ಯಕ್ತಿ ವಿಶೇಷಣಗಳು ಇರ್ತವೆ, ಅಂದ್ರೆ ಪರ್ಸನಾಲಿಟಿ ಟ್ರೈಟ್ಸ್, ವ್ಯಕ್ತಿತ್ವದ ಬಗೆಗಳ ಮೂಲಕ ಅವರ ಹಿನ್ನೆಲೆಗಳನ್ನ, ಅವರು ನಡೆದುಕೊಳ್ಳಬಹುದಾಗಿರೋ ವಿಷಯಗಳನ್ನ, ಇವುಗಳನ್ನೆಲ್ಲವನ್ನ ಕೂಡ ಅವರಲ್ಲಿ ಕಟ್ಕೊಡ್ತಾ ಹೋಗ್ತಾರೆ. ಇದು ಒಂದು ಸಸ್ಪೆನ್ಸ್ ಕಾದಂಬರಿಯೂ ಆಗಿರೋದ್ರಿಂದ, ಇಡೀ ಕಥೆಯನ್ನ ನಾನು ನಿಮಗೆ ಹೇಳಲಿಕ್ಕೆ ಸಿದ್ಧನಿಲ್ಲ ಮತ್ತು ಹೇಳಬಾರ್ದು. ಹಾಗಾಗಿ ನಾನು ಈ ಒಟ್ಟಾರೆ ಈ ಬೈದನಹಳ್ಳಿ ಕಾದಂಬರಿಯನ್ನು ಕುರಿತು ನನ್ನ ಆಸಕ್ತಿ ಮತ್ತು ಭರವಸೆ ಎರಡೇ ಅಂತಂದ್ರೆ, ಸಹಜವಾಗಿರುವ ಕುತೂಹಲ. ನಮಗೆ ಇದು ಇತಿಹಾಸ ಪ್ರಜ್ಞೆ ಅನ್ನೋದು ತುಂಬಾ ಕಡಿಮೆ ಇರೋದನ್ನ ನಾವು ಹೆಜ್ಜೆಜ್ಜೆಗೂ ನೋಡ್ತಾ ಇರ್ತೀವಿ. ಇದು ಗೋಲ್ ಗುಂಬಸ್ ತರಹದ ಮಾನ್ಯುಮೆಂಟ್ಗಳ ಮೇಲೂ I love ಯಾವಳ ಒಬ್ಳ ಹೆಸರನ್ನ ಹಾಕಿ ಕೆತ್ತೋದು, ಆಮೇಲೆ ಅವ್ರ ಪಕ್ಕದ ಮನೆ ಹೆಸರು ಇನ್ಯಾರ ಮೇಲಿರೋದನ್ನ ಕೆತ್ತೋದು, ತಾಜ್ ಮಹಲ್ ಮೂಲೆಯಲ್ಲಿಯೂ ಕೂಡ ಇದು ತಾಂಬೂಲವನ್ನ ಉಗಿಯೋದು, ಇಂತಹ ಇತಿಹಾಸ ಪ್ರಜ್ಞೆ. ಈ ಇದು ಪಟ್ಟದ ಕಲ್ಲು, ಬಾದಾಮಿ ಈ ಕಡೆ ಎಲ್ಲ ಹೋಯ್ತು ಅಂತಂದ್ರೆ ಆ ಜೈನ ಟೆಂಪಲ್ಗಳೆಲ್ಲನೂ ಸರ್ವನಾಶಗಳಾಗೋಗ್ಬಿಟ್ಟಿದೆ. ಅದು ಸರಿಯಾಗಿ ತಕ್ಷಣ ಜ್ಞಾಪಕ ಬರ್ತಾ ಇಲ್ಲ. ಅಲ್ಲಿ ಇದು ಲೆಟ್ರಿನ್ಗೆ ಹೋಗ್ತಾರೆ, ಅಲ್ಲಿ ಕೂತ್ಕೊಂಡು ಆಟಗಳನ್ನ ಆಡ್ತಾರೆ, ದನಗಳನ್ನ ಕಟ್ತಾರೆ. ಅಷ್ಟು ಒಳ್ಳೊಳ್ಳೆಯ ಸ್ಮಾರಕಗಳನ್ನ ಈಗ್ಲೂ ಈ ಮಟ್ಟದಲ್ಲಿ ಇಟ್ಟಿದ್ದಾರೆ. ಮೊನ್ನೆ ಸೇಡಂಗೆ ಹೋಗಿದ್ದೆ, ಅಲ್ಲಿ ಅದು ರಾಷ್ಟ್ರಕೂಟರ ರಾಜಧಾನಿ ಅಂತೆ. ಅದು ಪೂರ್ತಿ ಕೋಟೆಯ ಭಾಗದಲ್ಲೆಲ್ಲನೂ ನಂಬರ್ 2 ಮಾಡ್ಲಿಕ್ಕೇನೆ ಅವ್ರು ಇಟ್ಕೊಂಡಿರೋದು. ಮತ್ತೆ ಬೇರೆ ಕೆಲಸಗಳಿಗೆಲ್ಲನೂ ಈ ರಾಷ್ಟ್ರಕೂಟರ ರಾಜಧಾನಿಯ ಕೋಟೆಯನ್ನ ಅವರು ಇಟ್ಕೊಂಡಿರೋದು. ಇಂಥ ಜನಗಳ ಮಧ್ಯದಲ್ಲಿ, ಇಂಥ ಸಂವೇದನಾಶೀಲೆ ಮತ್ತು ಈ ಸಂವೇದನಾ ಶೂನ್ಯರ ಜನರ ಮಧ್ಯದಲ್ಲಿ, ಇತಿಹಾಸ ಪ್ರಜ್ಞೆ ಇಲ್ದಿರುವಂಥ ಜನಗಳಲ್ಲಿ ಇದ್ದೇವೆ. ಅಂತಹದ್ರಲ್ಲಿ ಒಂದು ಸಣ್ಣ ಸಾಧಾರಣ ಹಳ್ಳಿಯ ಚರಿತ್ರೆಯನ್ನ ಹುಡುಕಕ್ಕೆ ಹೋಗುವಂತಹ ಒಂದು ಪುಟ್ಟ ತಂಡ, ಅವರವರದೇ ಆದಂತಹ ಆ ಕೆಂಪ ಅನ್ನುವಂತಹ ಒಂದು ವ್ಯಕ್ತಿ ಅದೆಷ್ಟು ಚೆನ್ನಾಗಿರ್ತಾನೆ ಅಂತಂದ್ರೆ ತುಂಬಾ ಮುಗ್ಧ. ಅವನು ಏನ್ ಹೇಳಿದ್ರು ಮಾಡ್ತಾನೆ. ಅವನಿಗೆ ಅವನದು ಅಬ್ಸೆಷನ್ ಎಲ್ಲ ಬಂದ್ಬಿಟ್ಟು ಈ ವಾಚ್ಗಳನ್ನ ಸಂಗ್ರಹಿಸೋದು. ಹೀಗೆ ನಾನು ಪೂರ್ತಿ ಕಥೆಯನ್ನು ಹೇಳಬಾರ್ದು, ಬರೀ ಪರಿಚಯಾತ್ಮಕವಾಗಿ ನಾನು ನಿಮಗೆ ಹೇಳಬೇಕು ಅಂತ ಹೇಳಿ ಇಲ್ಲಿಗೆ ಮಾತನ್ನ ನಿಲ್ಲಿಸ್ತೇನೆ. Thank you very much. And Chand Saheb Kurakunda ಅವರಿಗೆ ಅಭಿನಂದನೆಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಶೇರ್ ಮಾಡ್ಕೊಳ್ಬೋದು.